ನಮಸ್ತೆ ಎಲ್ಲರಿಗೂ, ಇನ್ಸ್ಪೈರಿಂಗ್ ಮ್ಯಾಥ್ ಅಂಡ್ ಸೈನ್ಸ್ ಚಾನೆಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಸೌಮ್ಯ. ಇಂದಿನ ತರಗತಿಯಲ್ಲಿ ನಾವು ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನವನ್ನ ಅಧ್ಯಯನ ಮಾಡೋಣ. ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನಗಳಕ್ಕಿಂತ ಮೊದಲು ನಾವು ಸಜಾತಿಯ ಪದಗಳನ್ನು ತೆಗೆದುಕೊಂಡು ಸಂಕಲನ ಮತ್ತು ವ್ಯವಕಲನವನ್ನ ಅಧ್ಯಯನ ಮಾಡಿ ನಂತರ ನಾವು ಬೀಜೋಕ್ತಿಗಳಿಗೆ ಹೋಗೋಣ. ಮತ್ತೊಮ್ಮೆ ತಮಗೆಲ್ಲ ನಮ್ಮ ಇನ್ಸ್ಪೈರಿಂಗ್ ಮ್ಯಾಥ್ ಅಂಡ್ ಸೈನ್ಸ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ ಇಂದಿನ ತರಗತಿಯನ್ನು ಪ್ರಾರಂಭಿಸೋಣ. ಮೊದಲು ಸಜಾತಿಯ ಪದಗಳನ್ನ ತೆಗೆದುಕೊಂಡು ಸಂಕಲನವನ್ನ ಮಾಡೋಣ. ಅಲ್ಲಿ ಏನಾಗುತ್ತೆ, ಸಜಾತಿಯ ಪದಗಳಿದ್ರೆ ಅಲ್ಲಿ ಚರಾಕ್ಷರಗಳನ್ನ ಸಾಮಾನ್ಯ ಅಂಶ ಅಂತ ಹೇಳಿ ಹೊರಗೆ ತಗೊಳ್ಳೋದು, ಉಳಿದಿರುವ ಸಂಖ್ಯಾ ಸಹಗುಣಕವನ್ನ ಕೂಡೋದು ಅಥವಾ ಕಳೆಯೋದು, ಇದಿಷ್ಟೇನೆ ಇಲ್ಲಿ ಇರೋದು ಸಜಾತಿಯ ಪದಗಳಲ್ಲಿ. ನಂತರ ಬೀಜೋಕ್ತಿಗಳಲ್ಲಿ ಏನಾಗುತ್ತೆ, ನಾವು ಎಲ್ಲಾ ಸಜಾತಿಯ ಪದಗಳನ್ನ ಫಸ್ಟ್ ಒಟ್ಟುಗೂಡಿಸ್ತೇವೆ, ನಂತರ ಅದರಲ್ಲಿರುವ ಸಂಖ್ಯಾ ಸಹಗುಣಕಗಳನ್ನ ಕೂಡ್ತೇವೆ ಅಥವಾ ಕಳಿತೇವೆ. ಇಷ್ಟೇನೆ. ಬನ್ನಿ ಇದನ್ನ ಇವತ್ತಿನ ತರಗತಿಯಲ್ಲಿ ವಿಸ್ತಾರವಾಗಿ ನೋಡ್ತಾ ಹೋಗೋಣ. ಮೊದಲು ಸಜಾತಿಯ ಪದಗಳನ್ನು ತೆಗೆದುಕೊಳ್ತೇನೆ ನಾನು. ಈಗ ಒಂದು ಉದಾಹರಣೆ ತೆಗೆದುಕೊಳ್ಳದೆ 3x ಮತ್ತು 4x ಅನ್ನ ಕೂಡಿ. ಫಸ್ಟ್ ನಾನು ಏನ್ ಮಾಡ್ತಾ ಇದ್ದೀನಿ, ಸಜಾತಿಯ ಪದಗಳನ್ನ ಸಂಕಲನ ಮಾಡ್ತಾ ಇದ್ದೀನಿ. ಸಜಾತಿ ಪದಗಳ ಸಂಕಲನ. ಇಲ್ಲಿ ಏನು, 4x ಮತ್ತು 3x ಅನ್ನು ಕೂಡಿ. ಇಲ್ಲಿ ನೋಡಿ, 4x ಮತ್ತೆ 3x ಇವೆರಡು ಕೂಡ ಸಜಾತಿಯ ಪದಗಳು. ಯಾಕೆ ಅಂದ್ರೆ ಈ ಎರಡೂ ಪದಗಳಲ್ಲಿ x ಅನ್ನುವ ಚರಾಕ್ಷರ ಒಂದೇ ಆಗಿದೆ, ಒಂದೇ ರೀತಿಯ ಅಕ್ಷರಗಳು ಇದೆ. ಹಾಗಾಗಿ ಇದು ಸಜಾತಿಯ ಪದ. ಯಾಕೆ? ಚರಾಕ್ಷರ ಒಂದೇ ಆಗಿದೆ, x ಇದೆ ಎರಡು ಪದಗಳಲ್ಲಿ, ಹಾಗಾಗಿ ಇದು ಸಜಾತಿಯ ಪದ. ಬನ್ನಿ ಹಾಗಿದ್ರೆ ಇದನ್ನ ನಾವು ಕೂಡೋಣ. ಹೇಗೆ ಸಂಕಲನ ಮಾಡೋದು ಅನ್ನೋದನ್ನ ನೋಡೋಣ. 4x plus 3x. ಇಲ್ಲಿ ನಿಮಗೆ ನೋಡ್ತಿದ್ದಾಗೆ ಗೊತ್ತಾಗುತ್ತೆ ಇವೆರಡರಲ್ಲೂ ಸಾಮಾನ್ಯ ಅಂಶ x ಅಂತ ಹೇಳಿ. ಹಾಗೇನೆ ಇನ್ನೊಂದು ವಿಷಯ ನಿಮಗೆ ನೆನ್ಪರ್ಬೋದು ಅನ್ಕೊಳ್ತೇನೆ. ಹೀಗೆ 4x ಕೂಡಿಸು 3x, ಇದನ್ನ ನೋಡಿದ್ರೆ ನಿಮಗೆ ಏನನ್ಸ್ಬೋದು, ಇದನ್ನ ನಾವು ವಿಸ್ತಾರ ರೂಪದಲ್ಲಿ ಬರಿಬಹುದು. ಹೇಗೆ? ಈ 4x ಅನ್ನ 4 × x ಅಂತ ಬರ್ಕೊಳ್ತೇನೆ, ಕೂಡಿಸು 3x ಅನ್ನ 3 ಗುಣಿಸು x. ಇಲ್ಲಿ ನೋಡಿ, 4 ಗುಣಿಸು x ಅಂದ್ರೆ 4x ಅಂತಾನೆ, 3 ಗುಣಿಸು x ಅಂದ್ರೆ 3x ಅಂತಾನೆ. ಹಾಗಾಗಿ ನಾನು ಇವೆರಡನ್ನ ಬಿಡಿಸಿ ಬರ್ಕೊಂಡಿದ್ದೇನೆ. ಇದನ್ನ ನೋಡ್ತಾ ಇದ್ರೆ ನಿಮಗೆ ಏನ್ ಗೊತ್ತಾಗುತ್ತೆ, ವಿತರಣಾ ನಿಯಮವನ್ನ ನಾವು ಇಲ್ಲಿ ಬಳಸಬಹುದು. ವಿತರಣಾ ನಿಯಮ ಏನ್ ಹೇಳುತ್ತೆ? ಎಸ್, ಈ ವಿತರಣಾ ನಿಯಮ ಏನ್ ಹೇಳುತ್ತೆ?
ಎ ಗುಣಿಸು ಬಿ ಪ್ಲಸ್ ಎ ಗುಣಿಸು ಸಿ ಸಮನಾಗಿದೆ. ಯಾವುದಕ್ಕೆ ಸಮನಾಗಿದೆ? ಎ ಗುಣಿಸು ಬಿ ಪ್ಲಸ್ ಸಿಗೆ. ಇದರ ಅರ್ಥ ಏನು? ಇದು ವಿತರಣಾ ನಿಯಮದ ಒಂದು ಸೂತ್ರ. ಇದು ಏನ್ ಹೇಳುತ್ತೆ? ಎ, ಬಿ ಮತ್ತು ಸಿಗಳು ಸಂಖ್ಯೆಗಳಾಗಿದ್ದಲ್ಲಿ ಎ ಗುಣಿಸು ಬಿ, ಎ ಬಿಗಳ ಮೊತ್ತ ಮತ್ತು ಎ ಸಿಗಳ ಗುಣಲಬ್ಧಗಳ ಮೊತ್ತ. ಇಲ್ಲಿ ನೋಡಿ, ಎ ಮತ್ತು ಬಿಗಳ ಗುಣಲಬ್ಧಗಳ ಮೊತ್ತ ಮತ್ತು ಎ ಮತ್ತು ಸಿಗಳ ಗುಣಲಬ್ಧಗಳ ಮೊತ್ತವು ಬಿ ಮತ್ತು ಸಿಗಳ ಮೊತ್ತ ಹಾಗೂ ಎನ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಇದು ಎರಡರಲ್ಲೂ ನೋಡೋದಾದ್ರೆ ಎ ಅಂಶ ಸಾಮಾನ್ಯವಾಗಿದೆ. ಹಾಗಿದ್ರೆ ಇಲ್ಲಿ ಈ ನಮ್ಮ 4 ಇಂಟು ಎಕ್ಸ್ ಕೂಡಿಸು 3 ಇಂಟು ಎಕ್ಸ್ ನಲ್ಲಿ ಯಾವುದು ಸಮನಾಗಿದೆ? ಎಕ್ಸ್ ಸಮನಾಗಿದೆ. ಹಾಗಿದ್ರೆ ಇಲ್ಲಿ ಎ ಯಾವ್ದಾಯ್ತು? ಎಕ್ಸ್ ಆಯ್ತು. ಎ ಎಕ್ಸ್ ಆಯ್ತು. ಹಾಗಿದ್ರೆ ಬಿ ಮತ್ತೆ ಸಿಗಳು ಯಾವುದು? ಬಿ ಮತ್ತೆ ಸಿಗಳು ಇದೆರಡರಲ್ಲೂ ಉಳಿದಿರುವಂತಹ ಚರಾಕ್ಷರಗಳು. ಇಲ್ಲಿ ಏನಾಯ್ತು? ಎಕ್ಸ್ ಹೋಯ್ತು. ಎಕ್ಸ್ ಹೋದ್ರೆ ಇಲ್ಲಿ ಚರಾಕ್ಷರ ಉಳಿದಿದ್ಯಾ ಈ ಪದದಲ್ಲಿ? ಇಲ್ಲ. ಯಾವ್ದು ಉಳಿದಿದೆ? ಸಂಖ್ಯಾ ಸಹಗುಣಕ ಉಳಿದಿದೆ. ಆ ಸಂಖ್ಯೆ ಏನಾಯ್ತು? ಬಿ ಆಯ್ತು. ಈಗ ಬಿ 4 ಆಯ್ತು. ಸಿ ಏನಾಯ್ತು? ಇಲ್ಲಿ ಉಳಿದಿರುವಂತಹ ಸಂಖ್ಯೆ 3. ಸಂಖ್ಯೆ 3 ಸಿ ಆಯ್ತು. ನನಗೆ ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೇನೆ. ವಿತರಣಾ ನಿಯಮ ಏನ್ ಹೇಳುತ್ತೆ? ಎ ಗುಣಿಸು ಬಿ ಪ್ಲಸ್ ಎ ಗುಣಿಸು ಸಿ ಸಮನಾಗಿದೆ ಯಾವುದಕ್ಕೆ? ಎ ಗುಣಿಸು ಬಿ ಪ್ಲಸ್ ಸಿಗೆ. ಎ ಅಂದ್ರೆ ಅಲ್ಲಿರುವಂತಹ ಸಾಮಾನ್ಯ ಅಂಶ, ಅದು ಸಂಖ್ಯೆನಾದ್ರೂ ಆಗಿರ್ಬೋದು, ಚರಾಕ್ಷರನಾದ್ರೂ ಆಗಿರ್ಬೋದು. ಇಲ್ಲಿ ನಮಗೆ ಚರಾಕ್ಷರ ಸಾಮಾನ್ಯವಾಗಿದೆ ಇವೆರಡು ಪದಗಳಲ್ಲಿ. 4x ಮತ್ತೆ 3x ನಲ್ಲಿ ಎಕ್ಸ್ ಸಾಮಾನ್ಯವಾಗಿದೆ, ಸಾಮಾನ್ಯ ಅಂಶ ಎಕ್ಸ್ ಆಗಿದೆ. ಹಾಗಾಗಿ ಇಲ್ಲಿ ಎ ಅನ್ನೋದು ಎಕ್ಸ್ ಆಯ್ತು. ಒಂದನೇ ಪದಕ್ಕೆ ಬರೋದಾದ್ರೆ 4x ರಲ್ಲಿ ಎಕ್ಸ್ ಹೋಗಿದೆ, ನಮಗೆ ಎ ಸಾಮಾನ್ಯವಾಗಿದೆ, ಎಕ್ಸ್ ಸಾಮಾನ್ಯವಾಗಿದೆ. ಹಾಗಿದ್ರೆ ಉಳಿದಿರೋದು 4, ಇಲ್ಲಿ 3. ಆ 4 ಮತ್ತು 3ಗಳು, 4 ಮತ್ತು 3ಗಳು ಬಿ ಮತ್ತು ಸಿಗಳಾಯ್ತು. ಈಗ ನಮಗೆ ವಿತರಣಾ ನಿಯಮದ ಪ್ರಕಾರ ನೋಡೋಣ. ಇದೇನಾಯ್ತು? A into B plus A into C ಅರ್ಥ ಆಯ್ತು. ಅದು ಯಾವುದಕ್ಕೆ ಸಮನಾಗಿರುತ್ತೆ? ಎ ಗುಣಿಸು ಬಿ ಕೂಡಿಸು ಸಿಗೆ. ಎ ಅಂದ್ರೆ ಎಕ್ಸ್, ಎಕ್ಸ್ ಗುಣಿಸು into B plus C, B ಅಂದ್ರೆ 4 ಕೂಡಿಸು ಸಿ ಅಂದ್ರೆ 3. ಈಗ ಇದೇನಾಯ್ತಪ್ಪ? ಎಕ್ಸ್ನ ಹಾಗೆ ಇಟ್ಕೊಳ್ಳೋಣ, ಗುಣಿಸು 4 ಪ್ಲಸ್ 3 7, ಎಕ್ಸ್ ಇಂಟು 7. ಇದರ ಅರ್ಥ ಇದೆ ಎಕ್ಸ್ ಮತ್ತು 7ರ ಗುಣಲಬ್ಧ 7x. ಈಗೇನಾಯ್ತು? 4x ಮತ್ತು 3x ಮೊತ್ತ 7x ಆಯ್ತು. ಇಲ್ಲಿ ನಾವೇನ್ ಮಾಡಿದ್ವಿ? ಸಾಮಾನ್ಯ ಅಂಶವನ್ನ ಹೊರಗಡೆ ತೆಗೆದುಕೊಂಡ್ವಿ. ಯಾಕೆ ತೆಗೆದುಕೊಂಡ್ವಿ? ವಿತರಣಾ ನಿಯಮವನ್ನ, ಸಂಕಲನದ ವಿತರಣಾ ನಿಯಮವನ್ನ ನಾವು ಬಳಸ್ಕೊಂಡ್ಬಿಟ್ಟು ನಾವಿಲ್ಲಿ ಸಾಮಾನ್ಯ ಅಂಶ ಎಕ್ಸ್ ಅನ್ನ ಹೊರಗೆ ತೆಗೆದುಕೊಂಡು ಉಳಿದಿರುವಂತಹ ಸಂಖ್ಯಾ ಸಹಗುಣಕಗಳನ್ನ ಕೂಡಿ ನಾವು ಉತ್ತರವನ್ನ ಕಂಡುಹಿಡಿದಿದ್ದೇವೆ. 4x ಮತ್ತು 3x ಮೊತ್ತ ಇಲ್ಲಿ ಏನಾಯ್ತು? 7x ಆಯ್ತು. ಓಕೆ, ಹಾಗಿದ್ರೆ ಈಗ ಒಂದು ವ್ಯವಕಲನವನ್ನ ತೆಗೆದುಕೊಳ್ಳೋಣ.
ಈಗ ಒಂದು ವ್ಯವಕಲನದ್ದು ಒಂದು ಸಜಾತಿಯ ಪದಗಳದ್ದೇನೆ ವ್ಯವಕಲನವನ್ನ ಮಾಡಿ ನಂತರ ನಾವು ಬೀಜೋಕ್ತಿಯ ಸಂಕಲನ ಮತ್ತು ವ್ಯವಕಲನಕ್ಕೆ ಹೋಗೋಣ. ಈಗ ಏನಾಯ್ತು? ಸಜಾತಿ ಪದಗಳ ವ್ಯವಕಲನ. ನಾನು ನಿಮಗೆ ಇಲ್ಲಿ ಒಂದೊಂದೇ ತೋರಿಸ್ತಾ ಇದ್ದೀನಿ, ಯಾಕೆ ಅಂದ್ರೆ ನಮ್ಮ ಅಭ್ಯಾಸಕ್ಕೆ ಹೋದಾಗ ಅಲ್ಲಿ ಸುಮಾರಷ್ಟು ಪ್ರಶ್ನೆಗಳಿದೆ, ಅದೆಲ್ಲವನ್ನ ನಾವು ವಿಸ್ತಾರವಾಗಿ ಅಭ್ಯಾಸ ಮಾಡ್ತಾ ಹೋಗೋಣ. ಹಾಗಾಗಿ ನಾನು ನಿಮ್ಮ ರೆಫರೆನ್ಸ್ ಪರ್ಪಸ್ಗೆ ನಾನು ಒಂದೊಂದೇ ಎಕ್ಸಾಂಪಲ್ನ ತೋರಿಸ್ತಾ ಇದ್ದೀನಿ. ಓಕೆ, ಈಗ ಏನ್ ಮಾಡೋಣ? ವ್ಯವಕಲನಕ್ಕೆ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಏನು? 7n ಇಂದ 4n ಅನ್ನ ಕಳೆಯಿರಿ. ಉದಾಹರಣೆ ವ್ಯವಕಲನಕ್ಕೆ. ಅದು ಯಾವ ವ್ಯವಕಲನ? ಸಜಾತಿ ಪದಗಳ ವ್ಯವಕಲನ. ಇನ್ನು ನಾವು ಬೀಜೋಕ್ತಿಗಳಿಗೆ ಹೋಗಿಲ್ಲ. ಇದು ಕೂಡ ಸಂಕಲನ ಮತ್ತು ವ್ಯವಕಲನೆ ಸಜಾತಿಯ ಪದಗಳನ್ನ ತೆಗೆದುಕೊಂಡಿದ್ದೇವೆ ಇಲ್ಲಿ. ಅಂದ್ರೆ ಇದು ಏಕಪದ ಆಯ್ತು. ನೀವು ಹಾಗೆ ಹೇಳೋದಾದ್ರೆ ಇದು ಏಕಪದೋಕ್ತಿಯ ಸಂಕಲನ ಅಥವಾ ವ್ಯವಕಲನ ಕೂಡ ಆಗತ್ತೆ. ಓಕೆ, ಇಲ್ಲಿ ಒಂದು ವ್ಯವಕಲನಕ್ಕೆ ಉದಾಹರಣೆ ಏನ್ ತಗೊಂಡೆ ನಾನು? 7n ಇಂದ 3n ಅನ್ನ ಕಳೆಯಿರಿ. 7n ಇಂದ 3n ಅನ್ನು ಕಳೆಯಿರಿ. ಓಕೆ, ಇಲ್ಲಿ ನಾವೇನ್ ಮಾಡಬೇಕು? 7n ತಗೊಳ್ತಾ ಇದ್ದೀನಿ, ಕಳೆಯಿರಿ, ಚಿಹ್ನೆ ಮೈನಸ್, ವ್ಯವಕಲನ ಚಿಹ್ನೆ ಹಾಕೊಳ್ಳೋದು 3n. ಇಲ್ಲಿ ಮತ್ತೆ ನಾವೇನ್ ಮಾಡಬಹುದು? ವಿತರಣಾ ನಿಯಮವನ್ನ ಬಳಸಬಹುದು, ಸಂಕಲನ ಮತ್ತು ವ್ಯವಕಲನದ ವಿತರಣಾ ನಿಯಮವನ್ನ. ಇಲ್ಲಿ ಸಾಮಾನ್ಯ ಅಂಶ n ಇದೆ, ಹಾಗಾಗಿ ನಾ n ಅನ್ನ ಆಚೆ ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಒಂದನೇ ಪದದಲ್ಲಿ 7n ಅಲ್ಲಿ n ಆಚೆ ಹೋದ್ರೆ ಇನ್ನೇನು ಉಳಿತು? ಸಂಖ್ಯೆ 7 ಉಳಿತು. ಇಲ್ಲಿ ಮೈನಸ್ ಸಂಖ್ಯೆ ಹಾಗೆ ಬರ್ಕೊಳ್ಳಿ. ಇಲ್ಲಿ 3n ರಲ್ಲಿ n ಆಚೆ ಹೋಗಿದೆ, ಯಾಕೆಂದ್ರೆ ಅದು ಸಾಮಾನ್ಯ ಅಂಶ. ಇಲ್ಲಿ ಎರಡನೇ ಪದ 3n ಅಲ್ಲಿ n ಆಚೆ ಹೋದ್ರೆ ಉಳಿದಿರುವುದು 3, ಅದನ್ನ ಇಲ್ಲಿ ಬರ್ಕೊಳ್ಳಿ. ಈಗ ಆವರಣವನ್ನ ಹೊರಗೆ ತೆಗೆಯೋಣ. 7ರಲ್ಲಿ 3 ಹೋದ್ರೆ ಎಷ್ಟು? 4. ಇಲ್ಲಿ ಇಂಟು n, 4 into n, ಅದರ ಗುಣಲಬ್ಧ 4n. ಅಂದ್ರೆ ಇದು ಏನಾಯ್ತು? 7n ಮತ್ತು 3n ವ್ಯತ್ಯಾಸ. ವ್ಯತ್ಯಾಸ ಅಂದ್ರೆ ವ್ಯವಕಲನ. 7n ಮತ್ತು 3n ವ್ಯತ್ಯಾಸ 4n ಆಯ್ತು. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ 7n ಇಂದ 3n ಅನ್ನು ಕಳೆದಾಗ ಬರುವ ಉತ್ತರ 4n ಆಗುತ್ತದೆ. ಈಗ ಏನಿದು? ಸಜಾತಿ ಪದಗಳ ಸಂಕಲನ ಮತ್ತು ವ್ಯವಕಲನ. ಹಾಗೆ ಈಗ ನಾವೇನ್ ಮಾಡೋಣ? ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನಕ್ಕೆ ಹೋಗೋಣ. ಸಾಮಾನ್ಯ ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನ, ಅವುಗಳನ್ನು ಹೇಗೆ ಮಾಡೋದು? ಎರಡೇ ಪಾಯಿಂಟ್ ಇದೆ ಅಲ್ಲಿ, ಎರಡು ಅಂಶ ಇದೆ ಮುಖ್ಯವಾಗಿದ್ದು. ಅದರಲ್ಲಿ ಮೊದಲನೆಯದು ಏನಪ್ಪಾ? ಕೊಟ್ಟಿರುವಂತಹ ಬೀಜೋಕ್ತಿಗಳಲ್ಲಿ ಅವ್ರು ಎಷ್ಟಾದ್ರೂ ಬೀಜೋಕ್ತಿಗಳನ್ನ ಕೊಡ್ಲಿ, ಸಂಕಲನದಲ್ಲಿ ಹೆಚ್ಚು ಬೀಜೋಕ್ತಿಗಳನ್ನ ಕೊಡಲಿಕ್ಕೆ ಅವಕಾಶ ಇದೆ, ಆದರೆ ವ್ಯವಕಲನದಲ್ಲಿ ಇಲ್ಲ. ಯಾಕೆಂದ್ರೆ ಎರಡೇ ಬೀಜೋಕ್ತಿಗಳನ್ನ ಕೊಡಬೇಕು, ಒಂದರಿಂದ ಇನ್ನೊಂದನ್ನ ಕಳಿಬೇಕಾಗ್ತದೆ. ಓಕೆ, ಈಗ ನಾನು ಸಾಮಾನ್ಯ ಬೀಜೋಕ್ತಿಗಳ ಸಂಕಲನಕ್ಕೆ ಹೋಗೋದಾದ್ರೆ ಅಲ್ಲಿ ನಾನು ಹೇಳಿದಾಗೆ ಎರಡು ಮುಖ್ಯವಾದ ಅಂಶ ಇದೆ. ಯಾವ್ದಪ್ಪ ಅದು? ಒಂದನೇ ಅಂಶ ಎಲ್ಲಾ ಸಜಾತಿಯ ಪದಗಳನ್ನ ಒಟ್ಟುಗೂಡಿಸುವುದು. ಅದರ ಅರ್ಥ ಸಜಾತಿಯ ಪದಗಳನ್ನ ಗುಂಪು ಮಾಡೋದು. ನಂತರ ಏನ್ ಮಾಡಬೇಕು? ಆ ಬಂದಿರುವಂತಹ ಸಜಾತಿ ಪದಗಳನ್ನ ಗುಂಪು ಮಾಡಿ ನಂತರ ಅದರಲ್ಲಿ ಸಾಮಾನ್ಯ ಚರಾಕ್ಷರಗಳನ್ನ ಆಚೆ ತೆಗೆದು ಉಳಿದಿರುವಂತಹ ಸಂಖ್ಯಾ ಸಹಗುಣಕಗಳನ್ನ ಕೂಡಬೇಕು. ಇಷ್ಟೇನೆ ಇಲ್ಲಿರೋದು. ಯಾವ್ದಿದು? ಸಾಮಾನ್ಯ ಬೀಜೋಕ್ತಿಗಳ ಸಂಕಲನದಲ್ಲಿ. ಬನ್ನಿ ಹಾಗಾದ್ರೆ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಉದಾಹರಣೆ 3x plus 11, 3x plus 11 ಮತ್ತು 7x minus 5 ಕೂಡಿ. 7x minus 5 ಕೂಡಿ. ಇಲ್ಲಿ ನಾವೇನ್ ಮಾಡಬೇಕು? 3x plus 11 ಕೊಟ್ಟಿದ್ದಾರೆ, 7x minus 5 ಕೊಟ್ಟಿದ್ದಾರೆ. ಇದೆರಡು ಬೀಜೋಕ್ತಿಗಳು, ದ್ವಿಪದೋಕ್ತಿ, ಎರಡು ಕೂಡ ದ್ವಿಪದೋಕ್ತಿಗಳೇ. ಇವೆರಡನ್ನ ನಾವೇನ್ ಮಾಡಬೇಕು? ಅವೆರಡರ ಮೊತ್ತವನ್ನ ಕಂಡುಹಿಡಬೇಕು. ಅವೆರಡನ್ನ ಕೂಡಿಸಿ ಅದರ ಉತ್ತರವನ್ನ ಕಂಡುಹಿಡಬೇಕು. ಬನ್ನಿ ನೋಡೋಣ. 3x plus 11 ಕೂಡಿಸು ಮತ್ತು ಇದೆರಡನ್ನ ಕೂಡಬೇಕು, ಅದರ ಅರ್ಥ ಸಂಕಲನ ಚಿಹ್ನೆ ಪ್ಲಸ್ 7x minus 5. ಈಗ ಮೊದಲನೇ ಹಂತದಲ್ಲಿ ನಾನು ಈ ಆವರಣದಿಂದ ಪದಗಳನ್ನು ಆಚೆಗೆ ಬರ್ಕೊಳ್ತೇನೆ. 3x ಕೂಡಿಸು 11 plus plus into plus plus 7x plus into minus minus, ಏನಿಲ್ಲ ಪದದ ಅರ್ಥ 1, 1 5 5. ಈಗ ಈ ಹಂತದಲ್ಲಿ ಏನ್ ಮಾಡಬೇಕು? ಸಜಾತಿಯ ಪದಗಳನ್ನ ಗುಂಪು ಮಾಡಿ ನಂತರ ಅವುಗಳ ಸಂಖ್ಯಾ ಸಹಗುಣಕವನ್ನ ಕೂಡಬೇಕು. ಇಲ್ಲಿ 3x ಇದೆ. ಈ 3xಕ್ಕೆ ಯಾವುದು ಜೋಡಿ ಆಗತ್ತೆ? ಸಜಾತಿಯ ಪದ ಯಾವುದು? ಒಂದೇ ಚರಾಕ್ಷರ ಇರುವಂತಹ ಪದ ಯಾವುದು? 7x. ಹಾಗಾಗಿ ಅವೆರಡ ಚಿಹ್ನೆಗಳೊಂದಿಗೆ ನಾವಿಲ್ಲಿ ಬರ್ಕೊಳ್ಬೇಕು. 3x, 7x ರ ಚಿಹ್ನೆ ಪ್ಲಸ್ ಕೂಡಿಸು 7x. ಇಲ್ಲಿ ಉಳಿದಿದ್ದು ಯಾವುದು? ಪ್ಲಸ್ 11 ಉಳಿದಿದೆ, ಮತ್ತೆ ಮೈನಸ್ 5 ಉಳಿದಿದೆ. ನಂತರ ಈ 3x ಮತ್ತು 7x ರಲ್ಲಿ ಸಾಮಾನ್ಯ ಅಂಶ x. ನಮ್ಮ ವಿತರಣಾ ನಿಯಮ ಆಲ್ರೆಡಿ ನಾನು ಹೇಳ್ಕೊಟ್ಟಿದ್ದೀನಿ ನಿಮಗೆ. ಹಾಗಾಗಿ ನಾನು ಆ x ಅನ್ನ ಆಚೆ ತಗೊಳ್ತೇನೆ. ಉಳಿದಿರುವಂತದ್ದು ಇಲ್ಲಿ 3x ರಲ್ಲಿ x ಹೋದ್ರೆ 3 ಉಳಿತು, ಸಂಕಲನ ಚಿಹ್ನೆ ಹಾಗೆ ಬರ್ಕೊಳ್ಳಿ. 7x ರಲ್ಲಿ x ಹೋದ್ರೆ 7 ಬಂತು. ಇಲ್ಲಿ ಪ್ಲಸ್ ಪ್ಲಸ್ ನ ಬರ್ಕೊಳ್ಳಿ, ಪ್ಲಸ್ 11 ಮೈನಸ್ 5 ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್, ಅದರ ಅರ್ಥ ನಾವು ಕಳಿಬೇಕು. 11ರಲ್ಲಿ 5 ಹೋದ್ರೆ 6, 6ನ್ನ ಬರ್ಕೊಳ್ತಾ ಇದ್ದೀನಿ. ಈ 6ಕ್ಕೆ ಯಾವ ಚಿಹ್ನೆ ಬರಿಬೇಕು? ನಿಮಗೆ ಆಲ್ರೆಡಿ ತುಂಬಾ ಚೆನ್ನಾಗಿ ಗೊತ್ತಾಗಿದೆ, ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನ ಬರಿಬೇಕು. ಈ 11 ಮತ್ತು 5ರಲ್ಲಿ 11 ದೊಡ್ಡ ಸಂಖ್ಯೆ, 11ಕ್ಕೆ ಪ್ಲಸ್ ಇರೋದ್ರಿಂದ ನಾ ಇಲ್ಲಿ ಪ್ಲಸ್ ಬರ್ಕೊಂಡಿದ್ದೇನೆ. ಈಗ 3 + 7 10, 10x + 6. ಇದೇನಾಯ್ತು? 3x + 11 ಮತ್ತು 7x - 5 ಮೊತ್ತ 10x + 6 ಆಯಿತು. ಇಲ್ಲಿ ಏನೂ ಇಲ್ಲ, ಸಜಾತಿಯ ಪದಗಳನ್ನ ಒಟ್ಟುಗೂಡಿಸ್ಕೊಂಡು ಅದರಲ್ಲಿರುವಂತಹ ಸಾಮಾನ್ಯ ಅಂಶವನ್ನು ಹೊರಗೆ ತೆಗೆದುಕೊಂಡು, ವಿತರಣಾ ನಿಯಮದ ಪ್ರಕಾರ ಸಾಮಾನ್ಯ ಅಂಶವನ್ನು ಹೊರಗೆ ತೆಗೆದುಕೊಂಡು ಉಳಿದಿರುವಂತಹ ಸಂಖ್ಯಾ ಸಹಗುಣಕಗಳನ್ನ ಕೂಡಬೇಕು ಅಷ್ಟೇನೆ. ಹಾಗಿದ್ರೆ ಒಂದು ವ್ಯವಕಲನವನ್ನ ತೆಗೆದುಕೊಳ್ಳೋಣ. ಒಂದು ವ್ಯವಕಲನಕ್ಕೆ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಓಕೆ, ಬೀಜೋಕ್ತಿಗಳ ವ್ಯವಕಲನಕ್ಕೆ ಒಂದು ಉದಾಹರಣೆ, ವ್ಯವಕಲನ. ಇದಕ್ಕೆ ಒಂದು ಉದಾಹರಣೆ ಏನಪ್ಪಾ? 3a - b + 4ರಿಂದ 3a - b + 4ರಿಂದ a - b ಅನ್ನು ಕಳೆಯಿರಿ. A - b ಅನ್ನು ಕಳೆಯಿರಿ. ಇಲ್ಲಿ ಏನಿದೆ? ತ್ರಿಪದೋಕ್ತಿ ಇದೆ, ಒಂದು ದ್ವಿಪದೋಕ್ತಿ ಇದೆ. ಈ 3a - b + 4ರಿಂದ ನಾವು a - b ಅನ್ನ ಕಳಿಬೇಕು. ಬನ್ನಿ ನೋಡೋಣ. 3a - b + 4 ವ್ಯವಕಲನದ ಚಿಹ್ನೆ, ಇದರಿಂದ ಇದು ಮೊದಲು ಬರುತ್ತೆ, ನಂತರ ಇದು ಬರುತ್ತೆ. ಬರ್ಕೊಳ್ಳಿ a - b ಹಾಗೇನೆ. ಈಗ ಆವರಣದಿಂದ ಪದಗಳನ್ನ ಆಚೆ ತೆಗೆದುಕೊಳ್ಳಿ. 3a - b + 4 minus into plus minus, ಆವರಣ ಒಂದಿಂದ ಆಚೆ ತಗೊಳ್ಳೋಣ, ಆವರಣ ಬೇಡ. Minus a minus into minus plus b. ಈಗ ಸಜಾತಿಯ ಪದಗಳನ್ನ ಒಟ್ಟುಗೂಡಿಸೋಣ. ಈ 3a, A ಚರಾಕ್ಷರ ಇರುವಂತಹ ಪದ ಎಲ್ಲಿದೆ? ಇಲ್ಲಿ ಇಲ್ಲಿದೆ. ಅದನ್ನ 3a ಒಟ್ಟಲ್ಲಿ ಬರ್ಕೊಳ್ಳಿ. 3a - a, ಉಳಿದಿದ್ದು ಮೈನಸ್ ಬಿ. ಅದಕ್ಕೆ ಜೋಡಿಯಾಗುವಂಥದ್ದು ಯಾವ್ದಿದೆ ಇಲ್ಲಿ? ಪ್ಲಸ್ ಬಿ ಇದೆ. ಉಳಿದಿರೋದು ಪ್ಲಸ್ 4. 3a - a, ಇಲ್ಲಿ ನಾನು ಏನ ಸಾಮಾನ್ಯ ಅಂಶ ತಗೋಬಹುದು ಹೊರಗೆ. ಇಲ್ಲಿ ಏನಾಯ್ತು? 3 ಉಳಿತು. ಇಲ್ಲಿ ಮೈನಸ್ ಚಿಹ್ನೆ ಹಾಗೇನೆ, ಎ ಜೊತೆನಲ್ಲಿ ಏನೂ ಇಲ್ಲ ಪದದ ಅರ್ಥ 1. ಇಲ್ಲಿ ಮೈನಸ್ ಬಿ ಪ್ಲಸ್ ಬಿ ಇದೆರಡು ಕೂಡ ಕ್ಯಾನ್ಸಲ್ ಆಗುತ್ತೆ, 0 ಉಳಿಯತ್ತೆ. ಮತ್ತೆ ಪ್ಲಸ್ 4. ಇಲ್ಲೇನಾಯ್ತು? 3ರಲ್ಲಿ 1 ಹೋದ್ರೆ 2 ಇಂಟು ಎ ಪ್ಲಸ್ 4. ಇದರ ಅರ್ಥ 2 ಇಂಟು ಎ ರ ಗುಣಲಬ್ಧ 2a plus 4. ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನವನ್ನ ನಾವು ಕಂಬ ಸಾಲುಗಳಲ್ಲಿ ಕೂಡ ಮಾಡಬಹುದು. ಅಡ್ಡ ಸಾಲುಗಳಲ್ಲಿ ಹೇಗೆ ಮಾಡಿದ್ವಲ್ಲ ಅದೇ ತರ ಕಂಬ ಸಾಲುಗಳಲ್ಲೂ ಮಾಡಬಹುದು. ಅವುಗಳ ನಿಯಮ ಒಂದೇ ತರಾನೇ. ಹೇಗೆ? ಸಜಾತಿಯ ಪದಗಳನ್ನ ಒಂದ್ರ ಕೆಳಗೆ ಒಂದು ಬರ್ಕೊಂಡು ಮಾಡುವಂಥದ್ದು. ಒಂದು ಉದಾಹರಣೆಯನ್ನ ತೋರಿಸ್ತೇನೆ ನಾನು ನಿಮಗೆ. ಯಾವುದಕ್ಕೆ? ಕಂಬ ಸಾಲುಗಳಲ್ಲಿ ಹೇಗೆ ನಾವು ಬೀಜೋಕ್ತಿಗಳ ಸಂಕಲನ ಅಥವಾ ವ್ಯವಕಲನವನ್ನ ಮಾಡಬೇಕು ಅನ್ನೋದಕ್ಕೆ ಉದಾಹರಣೆ ಒಂದು ತಗೊಳ್ಳೋಣ. 7x plus 3 4x plus 5ರೊಂದಿಗೆ ಕೂಡಿಸಿ.
ಇದರ ಅರ್ಥ ಇದೆರಡನ್ನ ನಾವು ಕೂಡಿಸ್ಬೇಕು. 7x plus 3 4x plus 5 ಕೂಡಬೇಕು. ಇಲ್ಲಿ ನಾವು ಅದನ್ನ ನೋಡ್ತಾ ಹೋಗೋಣ. ನಾನೇನು ಹೇಳಿದೆ, ಕಂಬ ಸಾಲಲ್ಲಿ ಮಾಡಬೇಕು. ಅಲ್ಲೂ ಕೂಡ ನಿಯಮಗಳು ಒಂದೇನೆ. ಸಜಾತಿಯ ಪದಗಳನ್ನ ಒಂದ್ರ ಕೆಳಗೊಂದು ಬರ್ಕೊಳ್ಬೇಕು. ವಿಜಾತಿಯ ಪದ ಇದ್ರೆ ಅದ್ರ ಪಕ್ಕದಲ್ಲಿ ಸಪ್ರೇಟ್ ಬರ್ಕೊಳ್ಳೋದು. ಬರೀ ಸಂಖ್ಯೆಗಳಿದ್ರೆ ಅದನ್ನು ಕೂಡ ಸಪ್ರೇಟ್ ಅದರ ಜೊತೆನಲ್ಲೇ ಬರ್ಕೊಳ್ಳುವಂಥದ್ದು. 7x ಮೊದಲನೇ ಬೀಜೋಕ್ತಿ ತಗೊಂಡೆ, 7x plus 3 ಇದನ್ನು ಕೂಡಿಸ್ಬೇಕು. ಯಾವುದ್ರೊಟ್ಟಿಗೆ? 4x plus 5. ಇಲ್ಲಿ ನೋಡಿ, ಇದು ಎರಡು ಕೂಡ ಸಜಾತಿಯ ಪದ, ಹಾಗಾಗಿ ನಾನು ಒಂದ್ರ ಕೆಳಗೊಂದು ಬರ್ಕೊಂಡೆ. ಉಳಿದಿರುವಂಥದ್ದು ಇಲ್ಲಿ ಸಂಖ್ಯೆ ಯಾವುದು? 3, ಇಲ್ಲಿ 5, ಅದೆರಡನ್ನು ಒಟ್ಟಿಗೆ ಬರ್ಕೊಂಡೆ, ಪ್ಲಸ್ ಚಿಹ್ನೆ ಹಾಕಿದೆ. ಈಗ ನಾನೇನ್ ಮಾಡಬೇಕು? ಕೂಡ್ತಾ ಹೋಗಬೇಕು. 7x plus 4x, ಇಲ್ಲಿ x ಸಾಮಾನ್ಯವಾಗಿದೆ. ಇವುಗಳ ಸಂಖ್ಯಾ ಸಹಗುಣಕ ಯಾವುದು? 7 ಮತ್ತು 4. 7 ಮತ್ತು 4 ಕೂಡಬೇಕು. 7 ಪ್ಲಸ್ 4 11, 11x plus ಹಾಗೇನೆ, ಯಾಕೆಂದ್ರೆ ಪ್ಲಸ್ ಇಂಟು ಪ್ಲಸ್ ಪ್ಲಸ್ 3 5 8. ಇದೇನಾಯ್ತು? 7x plus 3 ಹಾಗೂ 4x plus 5 ಮೊತ್ತವಾಯ್ತು. ಅವೆರಡನ್ನ ಕೂಡಿದಾಗ ನಮಗೆ ಉತ್ತರ 11x plus 8 ಬಂತು. ಇದು ಯಾವುದು? ಕಂಬ ಸಾಲುಗಳಲ್ಲಿ ಮಾಡಿದ್ವಿ ನಾವು. ಇದೇ ತರ ಕಂಬ ಸಾಲುಗಳಲ್ಲಿ ನಾನು ವ್ಯವಕಲನವನ್ನು ಒಂದು ತೋರಿಸ್ಬಿಡ್ತೇನೆ. ಕಂಬ ಸಾಲುಗಳಲ್ಲಿ ವ್ಯವಕಲನವನ್ನು ಮಾಡೋದಾದ್ರೆ ಅಡ್ಡ ಸಾಲಲ್ಲಿ ಮಾಡಿದ್ರು ಅಷ್ಟೇ, ಕಂಬ ಸಾಲಲ್ಲಿ ಮಾಡಿದ್ರು ಅಷ್ಟೇ, ಎರಡು ಕೂಡ ನಿಯಮಗಳು ಒಂದೇನೆ. ಯಾವ ಬೀಜೋಕ್ತಿಯನ್ನ ನಾವು ಕಳಿಬೇಕಾಗಿದೆ ಅಲ್ಲ, ಒಂದು ಬೀಜೋಕ್ತಿಯೊಂದಿಗೆ ಇನ್ನೊಂದನ್ನ ಕಳೀರಿ ಅಂತ ಕೊಡ್ತಾರೆ. ಅದರಲ್ಲಿ ಯಾವ ಬೀಜೋಕ್ತಿಯನ್ನ ನಾವು ಕಳಿಬೇಕಲ್ವಾ, ಆ ಬೀಜೋಕ್ತಿಯ ಪ್ರತಿ ಪದಗಳ ಸಂಖ್ಯೆಯ ಪ್ರತಿ ಪದಗಳ ಪ್ರತಿ ಸಂಖ್ಯೆಯ ಚಿಹ್ನೆಯನ್ನು ಕೂಡ ಬದಲಾಯಿಸಬೇಕು. ಅಂದ್ರೆ ಅದರ ಅರ್ಥ, ಯಾವುದೇ ಎರಡು ಬೀಜೋಕ್ತಿನ ಕೊಟ್ಟು ನಾವು ವ್ಯತ್ಯಾಸವನ್ನ ಕಂಡುಹಿಡೀರಿ ಅಂತ ಕೊಟ್ಟಾಗ ಏನ್ ಮಾಡ್ಬೇಕು? ಮೊದಲು ಯಾವ ಬೀಜೋಕ್ತಿಯನ್ನ ನಾವು ಕಳೀತಾ ಇದೀವಲ್ಲ, ಆ ಬೀಜೋಕ್ತಿಯ ಪ್ರತಿ ಪದಗಳ ಸಂಖ್ಯೆಯನ್ನ, ಪದಗಳನ್ನ ಮತ್ತು ಸಂಖ್ಯೆಯನ್ನ, ಚಿಹ್ನೆಯನ್ನ ನಾವು ಏನ್ ಮಾಡ್ಬೇಕು? ಬದಲಾಯಿಸಬೇಕು. ಪ್ಲಸ್ ಇದ್ರೆ ಮೈನಸ್ ತಗೋಬೇಕು, ಮೈನಸ್ ಇದ್ರೆ ಪ್ಲಸ್ ತಗೋಬೇಕು. ಓಕೆ, ಹಾಗಿದ್ರೆ ನಾನು ವ್ಯವಕಲನ ಆಲ್ರೆಡಿ ತೋರಿಸಿದ್ದೀನಿ. ಕಂಬ ಸಾಲುಗಳಲ್ಲಿ ಒಂದು ವ್ಯವಕಲನವನ್ನ ಮಾಡೋಣ. ಕಂಬ ಸಾಲುಗಳಲ್ಲಿ ಒಂದು ವ್ಯವಕಲನವನ್ನ ನಾನು ನಿಮಗೆ ತೋರಿಸ್ಬಿಡ್ತೇನೆ. ವ್ಯವಕಲನಕ್ಕೆ, ಕಂಬ ಸಾಲುಗಳಲ್ಲಿ ವ್ಯವಕಲನಕ್ಕೆ ಒಂದು ಉದಾಹರಣೆ. 8 m ಘಾತ 2 ಮೈನಸ್ 4 ರಿಂದ 2 m ಘಾತ 2 ಅಥವಾ m ವರ್ಗ ಅಂತ ಕೂಡ ನೀವು ಹೇಳ್ಕೊಳ್ಬಹುದು ಅದನ್ನ, ಪ್ಲಸ್ 1 ಕಳೆಯಿರಿ. ಇಲ್ಲಿ ಏನ್ ಮಾಡ್ಬೇಕು? 8 m ವರ್ಗ ಮೈನಸ್ 4ರಿಂದ 2 m ವರ್ಗ ಪ್ಲಸ್ 1 ಕಳಿಬೇಕು. ನಾವೀಗ ಕಂಬ ಸಾಲುಗಳಲ್ಲಿ ಮಾಡೋಣ. ಅಡ್ಡ ಸಾಲಲ್ಲಾದ್ರೂ ನಿಯಮ ಒಂದೇನೆ, ಕಂಬ ಸಾಲಲ್ಲಾದ್ರೂ ನಿಯಮ ಒಂದೇನೆ. ನಾನು ನಿಮ್ಮ ರೆಫರೆನ್ಸಿಗೆ ಈ ಮೆಥಡ್ ಅನ್ನು ಕೂಡ ತೋರಿಸ್ತಾ ಇದ್ದೀನಿ. 8 m ವರ್ಗ ಮೈನಸ್ 4, ಮೈನಸ್ ಚಿಹ್ನೆ ಹಾಕೊಳ್ಳಿ. ಇಲ್ಲಿ ಏನ್ ಮಾಡ್ಬೇಕು? ಅದರಿಂದ ಇದನ್ನ ಕಳಿಬೇಕು. ನಮ್ದೊಂದು ನಿಯಮ ಇದೆ, ಆಲ್ರೆಡಿ ಬರ್ಕೊಳ್ಳಿ ಫಸ್ಟ್ ಒಂದ್ಸಲ. 2 m ವರ್ಗ ಪ್ಲಸ್ 1. ನಮ್ದೊಂದು ನಿಯಮ ಇದೆ, ಏನಪ್ಪಾ ಅದು? ಏನಂದ್ರೆ ಯಾವ ಬೀಜೋಕ್ತಿಯನ್ನ ನಾವು ಕಳೀಲಿಕ್ಕೆ ಹೋಗ್ತಿದೀವಲ್ಲ ಆ ಬೀಜೋಕ್ತಿಯ ಪ್ರತಿ ಪದಗಳ ಚಿಹ್ನೆಯನ್ನ ಬದಲಾಯಿಸಬೇಕು. ಇಲ್ಲೇನಿದೆ? ಇಲ್ಲಿ ಪ್ಲಸ್ ಇದೆ. ಪ್ಲಸ್ ಇದೆ ಅಂದ್ರೆ ನಾವೇನ್ ಮಾಡ್ಬೇಕು? ಇಲ್ಲಿ ಮೈನಸ್ ಕಳೀಲಿಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಇವೆಲ್ಲಾ ಪದಗಳ ಯಾವ ಬೀಜೋಕ್ತಿಯನ್ನ ಕಳೀಲಿಕ್ಕೆ ಹೋಗ್ತಾ ಇದೀವಿ ಆ ಎಲ್ಲಾ ಬೀಜೋಕ್ತಿಗಳ ಪದಗಳನ್ನ ನಾವು ಚಿಹ್ನೆಯನ್ನ ಬದಲಾಯಿಸ್ಕೊಳ್ಬೇಕು. ಇಲ್ಲಿ ಎರಡರ ಹಿಂದೆ ಪ್ಲಸ್ ಇದೆ, ಸೊ ಮೈನಸ್ ಹಾಕೊಳ್ತೇನೆ. ಇಲ್ಲೂ ಪ್ಲಸ್ ಇದೆ, ಮೈನಸ್ ಹಾಕೊಳ್ತೇನೆ. ಈಗ ನಾವು ಇದರ ಜೊತೆ, ಇದರ ಚಿಹ್ನೆಯ ಜೊತೆ ನಾವು ಕೆಳಗಿನ ಬದಲಾದ ಚಿಹ್ನೆಯೊಂದಿಗೆ ನಾವು ಗುಣಲಬ್ಧ ಕಂಡುಹಿಡಬೇಕಾಗತ್ತೆ, ಚಿಹ್ನೆಗಳ ಗುಣಲಬ್ಧ, ನಂತರ ಅದರ ಸಂಕಲನ ಅಥವಾ ವ್ಯವಕಲನ. ಓಕೆ, ಪ್ಲಸ್ ಇಲ್ಲೇನಿಲ್ಲ ಅಂದ್ರೆ plus, plus into minus minus ಅಂದ್ರೆ ಕಳಿಬೇಕು ಅಂತ ಅರ್ಥ. 8ರಲ್ಲಿ 6 ಹೋದ್ರೆ, 8ರಲ್ಲಿ 2 ಹೋದ್ರೆ 6, ಎಮ್ನ ವರ್ಗ. ಇಲ್ಲೇನಾಯ್ತು? 8 ದೊಡ್ಡ ಸಂಖ್ಯೆ, ಪ್ಲಸ್ ಇರೋದ್ರಿಂದ ಇಲ್ಲಿ ಪ್ಲಸ್ 6 ಎಮ್ನ ವರ್ಗ ಬಂತು. ಇಲ್ಲಿ ಮೈನಸ್, ಮೈನಸ್ ಜೊತೆ ಪ್ಲಸ್ ತಗೊಳ್ಳಿಕ್ಕಿಲ್ಲ, ಬದಲಾದ ಚಿಹ್ನೆಯನ್ನು ತೆಗೆದುಕೊಳ್ಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್, ಹಾಗಿದ್ರೆ ನಾವು ಕೂಡಬೇಕು. 4 ಪ್ಲಸ್ 1 5. ಇಲ್ಲಿ 1 ಮತ್ತು 4ರಲ್ಲಿ ದೊಡ್ಡ ಸಂಖ್ಯೆ 4, ಅದರ ಚಿಹ್ನೆ ಮೈನಸ್, ಅದನ್ನ ಇಲ್ಲಿ ಇಡಬೇಕು. ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ. ಬೀಜೋಕ್ತಿಗಳ ವ್ಯವಕಲನದಲ್ಲಿ ಯಾವ ಬೀಜೋಕ್ತಿಯನ್ನ ನಾವು ಕಳೀಲಿಕ್ಕೆ ಹೋಗ್ತಾ ಇದೀವಲ್ಲ ಆ ಬೀಜೋಕ್ತಿಯ ಪ್ರತಿ ಪದಗಳ ಚಿಹ್ನೆಯನ್ನ ನಾವು ಬದಲಾಯಿಸಬೇಕು ಅಷ್ಟೇನೆ. ಆಮೇಲೆ ಸೇಮ್ ನಮ್ಮ ಸಂಕಲನದಲ್ಲಿ ಹೇಗಿದೆ ಅಲ್ಲ ಅದೇ ತರ ಮಾಡೋದು. ಸಜಾತಿ ಪದಗಳನ್ನ ಗುಂಪು ಮಾಡಿ ಸಂಖ್ಯಾಕ್ಷರಗಳನ್ನ ಮತ್ತೆ ಬೀಜಾಕ್ಷರಗಳನ್ನ ಸಾಮಾನ್ಯ ತೆಗೆದುಕೊಂಡು ಅದನ್ನ ಸಂಕಲನ ಅಥವಾ ವ್ಯವಕಲನ ಅಲ್ಲಿ ಏನ್ ಕೇಳಿರ್ತಾರೆ ಅದನ್ನ ಮಾಡೋದು. ಓಕೆ, ಇದು ಕಂಬ ಸಾಲುಗಳಲ್ಲಿ ಮಾಡೋದು. ಅಡ್ಡ ಸಾಲುಗಳಲ್ಲಿ ಮಾಡೋದು ಕೂಡ ಅದೇ ತರ. ಆವಾಗ ಏನ್ ಮಾಡ್ತೀವಿ, ಅಡ್ಡ ಸಾಲಲ್ಲಿ ಮಾಡುವಾಗ ಇಲ್ಲಿ ಮಧ್ಯದಲ್ಲಿ ವ್ಯವಕಲನ ಚಿಹ್ನೆಯನ್ನು ಹಾಕೊಂಡಿರ್ತೀವಿ, ಹಾಗಾಗಿ ಅದನ್ನ ಚಿಹ್ನೆಯನ್ನ ನಾವು ಮಲ್ಟಿಪ್ಲೈ ಮಾಡ್ತಾ ಹೋಗ್ತೀವಿ ಅಷ್ಟೇನೆ. ಓಕೆ, ಇಂದಿನ ತರಗತಿಯಲ್ಲಿ ನಾವು ಸಜಾತಿ ಪದಗಳ ಹಾಗೂ ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನವನ್ನ ಅಧ್ಯಯನ ಮಾಡಿದ್ವಿ. ನಂತರ ನಾವು ಇದೇ ತರ ಅಭ್ಯಾಸಕ್ಕೆ ನಾವು ಹೋಗೋಣ. ಅಭ್ಯಾಸದಲ್ಲಿರುವಂತಹ ಪ್ರತಿಯೊಂದು ಲೆಕ್ಕಗಳನ್ನ ಬಿಡಿಸ್ತಾ ಹೋಗೋಣ ಮುಂದಿನ ತರಗತಿಯಲ್ಲಿ. ಇಂದಿನ ತರಗತಿ ನಿಮಗೆ ಸ್ವಲ್ಪವಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನೆಲ್ ಹೆಸರು ಬಂದು ಇನ್ಸ್ಪೈರಿಂಗ್ ಮ್ಯಾಥ್ ಅಂಡ್ ಸೈನ್ಸ್ ಅಂತ. ನಮ್ಮ ವಿಡಿಯೋಸ್ ಏನಾದರೂ ನಿಮಗೆ ಲೈಕ್ ಆದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿಯೊಂದಿಗೆ ನಮ್ಮ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು.